ಇಂದು ರಾಮಗಿರಿ ಹಾಗೂ ಗುಂಡೇರಿ ಹೋಬಳಿಗಳ ವ್ಯಾಪ್ತಿಯ 14 ಗ್ರಾಮ ಪಂಚಾಯಿತಿ ಒಳಗೊಂಡ ಹೋಬಳಿ ಮಟ್ಟದ ವಿಶ್ವ ಶೌಚಾಲಯ ದಿನಾಚರಣೆ ಪ್ರಯುಕ್ತ ನಮ್ಮ ಶೌಚಾಲಯ ನಮ್ಮ ಗೌರವ ಶೀರ್ಷಿಕೆ ಅಡಿ ಹಾಗೂ ಸಂವಿಧಾನವನ್ನು ಅರ್ಪಿಸಿಕೊಂಡ 75 ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ರಾಮಗಿರಿ ಹೋಬಳಿಯ ಎಲ್ಲ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಹಾಗೂ ಸಾರ್ವಜನಿಕರಿಗೆ ಅರಿವು ಮತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಈ ಸಂದರ್ಭದಲ್ಲಿ ಹೋಬಳಿಯ ಎಲ್ಲ 9 ಗ್ರಾಮ ಪಂಚಾಯತ್ ಫಲಾನುಭವಿಗಳಿಗೆ ವೈಯಕ್ತಿಕ ಶೌಚಾಲಯದ ಕಾರ್ಯಾದೇಶವನ್ನು ನೀಡಲಾಗಿದೆ. ರಾಮಗಿರಿ ಹೋಬಳಿ ಮಟ್ಟದ ಕಾರ್ಯಕ್ರಮವನ್ನು ಕುರಿತು ಹೊಳಲ್ಕೆರೆ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ಮಾನ್ಯ ಶ್ರೀ ಪಿ ವಿಶ್ವನಾಥ್ ಅವರು ಮಾತನಾಡಿ, ಶೌಚಾಲಯವನ್ನ ಕಟ್ಟಿಕೊಳ್ಳೋದ್ರ ಜೊತೆಗೆ ಅದರ ಉಪಯೋಗವನ್ನ ಮಾಡಿಕೊಳ್ಬೇಕು ಮತ್ತು ಶುಚಿತ್ವ ಕಾಪಾಡಿಕೊಳ್ಬೇಕು. ಈ ಕುರಿತಾಗಿ ಸಾರ್ವಜನಿಕರು ಮಕ್ಕಳ ಬಯಲು ಬೈರದೆಸೆ ಮುಕ್ತ ಗ್ರಾಮವನ್ನಾಗಿ ಮಾಡಲು ಸಹಕರಿಸಬೇಕು ಮತ್ತು ತಿಳಿ ಹೇಳಬೇಕು ಅಂತ ತಿಳಿಸಿದರು. ಹಾಗೂ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡೋದ್ರಿಂದ ಉಂಟಾಗುವ ದುಷ್ಪರಿಣಾಮ ಕುರಿತು ಸವಿವರವಾಗಿ ತಿಳಿಸಿದ್ದಾರೆ. ಸಂವಿಧಾನ ದಿನಾಚರಣೆಯ ಮಹತ್ವವನ್ನ ಹಾಗೂ 3 ದಿನಗಳ ಕಾಲ ಸಂವಿಧಾನ ಸಂಭ್ರಮ ಕುರಿತು ನಡೀತಾ ಇರುವ ಕಾರ್ಯಕ್ರಮಗಳ ವಿವರವನ್ನ ತಿಳಿಸಿದ್ರು. ಹಾಗೂ ಮುಂದಿನ ದಿನದಲ್ಲಿ ಎಲ್ಲರೂ ಕೈಜೋಡಿಸಿ ಬಯಲು ಬಯದೆಸೆ ಮುಕ್ತ ಗ್ರಾಮ ಮಾಡಲು ಸಹಕರಿಸಬೇಕು ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾನ್ಯ ಸಹಾಯಕ ಕಾರ್ಯದರ್ಶಿಯಾದ ಮಾನ್ಯ ಶ್ರೀ ರವಿ ಅವರು ಮಾತನಾಡಿ, ಸಂವಿಧಾನ ದಿನಾಚರಣೆಯ ಮಹತ್ವವನ್ನು ಹಾಗೂ ಶೌಚಾಲಯ ಬಳಕೆ ಕುರಿತು ಮಾಹಿತಿ ಕೊಟ್ಟಿದ್ದಾರೆ. ಶೌಚಾಲಯ ಬಳಸದೇ ಇರೋದ್ರಿಂದ ಬರಬಹುದಾದಂತಹ ದುಷ್ಪರಿಣಾಮಗಳನ್ನು ಮತ್ತು ಶೌಚಾಲಯವನ್ನು ಬಳಸೋದ್ರಿಂದ ಆಗುವ ಉಪಯೋಗಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂವಿಧಾನ ಸಂಭ್ರಮಾಚರಣೆ ಪ್ರಯುಕ್ತ ಶಾಲಾ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಗಿದೆ.
ಅಂಗನವಾಡಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತೆ ನಮ್ಮ ಇವತ್ತು ಆಕ್ಚುಲಿ ನಿಮ್ಮನ್ನ ಕರೆಸಿರ್ತಕ್ಕಂಥದ್ದಂದ್ರೆ ನಮ್ಮ ಸ್ವಸಹಾಯ ಸಂಘದ MBK ಇವತ್ತು ಸಾಯಂಕಾಲ ಒಂದು ಪ್ರೋಗ್ರಾಮ್ ಇದೆ. ಆ ಉದ್ದೇಶ ಇಟ್ಕೊಂಡು ನಾವು ಎಲ್ಲರನ್ನೂ ಕರೀಲಿ ಅಂತ ಹೇಳಿದ್ದು. ಸೊ ಜೊತೆಗೆ ಈ ಸಂವಿಧಾನ ಸಂಭ್ರಮದಲ್ಲಿ ಈ ಗ್ರಂಥಾಲಯ ಮೇಲ್ವಿಚಾರಕರ ಮೂಲಕ ಮಕ್ಕಳಿಗೆಲ್ಲ ಸ್ವಲ್ಪ ವಿಶೇಷ ಕಾರ್ಯಕ್ರಮಗಳು, ರಸಪ್ರಶ್ನೆ ಈ ಥರದ್ದೆಲ್ಲ ಹಮ್ಮಿಕೊಳ್ಳಿಕ್ಕೆ ಸೂಚನೆ ನೀಡಿರೋದ್ರಿಂದ ಮಕ್ಕಳು ಎಲ್ಲ ಕರೆದಿದ್ದೀವಿ. ಮತ್ತೆ ಸಾರ್ವಜನಿಕರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಆರೋಗ್ಯ ಇಲಾಖೆಯ ಅಧಿಕಾರಿಗಳೇ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ಮಿತ್ರರೇ, ಮತ್ತೆ ಇತರೆ ಕಾರ್ಯದರ್ಶಿಗಳು ಮತ್ತೆ ಇತರೆ ಸಿಬ್ಬಂದಿಯವರೇ, ನಾವು ಹೋಬಳಿ ಮಟ್ಟದಲ್ಲಿ ಇವತ್ತೊಂದು ಕಾರ್ಯಕ್ರಮ ಮಾಡಿ ಅಂತ ನಮ್ಮ ಮಹೇಶ್ ಅವರು, ಸಹಾಯಕ ನಿರ್ದೇಶಕರು ನರೇಗಾ, ಅವ್ರಿಗೆ ಹೇಳಿದ್ರೆ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅಂತಂದ್ರೆ ಎರಡನೇದು, ನಾವು ಏನು ಹೋಬಳಿಯಲ್ಲಿ ಎಲ್ಲ PDOಗಳು ಹಾಜರಾಗಬೇಕು, ಅವ್ರ ಜೊತೆಗೆ ಒಂದು ಕಾರ್ಯಾದೇಶ ನೀಡಲಿಕ್ಕೆ, ಶೌಚಾಲಯ, ವೈಯಕ್ತಿಕ ಶೌಚಾಲಯ ಕಾರ್ಯಾದೇಶ ನೀಡಲಿಕ್ಕೆ ಎಲ್ಲ ಒಂದು ಫಲಾನುಭವಿಗಳನ್ನ ಕರ್ಕೊಂಡು ಬರ್ಬೇಕಂತ ಹೇಳಿದೀವಿ. ಎಲ್ಲಾ ಪಂಚಾಯಿತಿಯ PDOಗಳು ಹಾಜರಾಗಿದ್ದಾರೆ. ಅದಕ್ಕೂ ಬಹಳ ಸಂತೋಷ ಆಗುತ್ತೆ. ಅವ್ರಿಗೂ ಸಹ ಅಭಿನಂದನೆಯನ್ನು ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ತರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಏನಾದ್ರೂ ಒಂದು ಕಾರಣಗಳು ಹೇಳಿ ತಪ್ಪಿಸ್ಕೊಳ್ಳುವಂಥದ್ದು ಅಥವಾ ವ್ಯತ್ಯಾಸಗಳು ಮಾಡ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಬಟ್ ಆದ್ರೆ ಇವತ್ತಿನ ದಿವಸ ಎಲ್ಲ ಗ್ರಾಮ ಪಂಚಾಯಿತಿಯ ನಾವೇನ್ ನಿಯೋಜನೆ ಮಾಡಿದ್ವಿ, ನಾವೇನ್ ಅನ್ಕೊಂಡಿದ್ವೋ ಆ ಥರ ಎಲ್ಲ ಅಧಿಕಾರಿಗಳು ಮತ್ತೆ ಫಲಾನುಭವಿಗಳು, ಎಲ್ಲ ಮಕ್ಕಳು ಮತ್ತೆ ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಸದಸ್ಯರುಗಳು, MBKಗಳು ಮತ್ತೆ ಅಂಗನವಾಡಿ ಇವರೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ರಿಯಲಿ ಅರ್ಥಪೂರ್ಣವಾದಂತ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಏನು ಅಂತಂದ್ರೆ ಈ ಒಂದು ನಮ್ಮ ಶೌಚಾಲಯ ನಮ್ಮ ಗೌರವ ಅಂತ ಒಂದು ಕಾರ್ಯಕ್ರಮ 19/11ರಿಂದ ಸ್ಟಾರ್ಟ್ ಆಗಿದ್ದು 30/11ರವರೆಗೂ ಇದೆ. ಇದು ಒಂದು ಆಂದೋಲನ ರೀತಿಯಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ಮತ್ತೆ ಅಂಗನವಾಡಿಗಳಲ್ಲಿ ಎಲ್ಲಿದಾವೋ ಅಂಗನವಾಡಿಯಲ್ಲಿ ಮತ್ತೆ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತೆ ಶಾಲೆಗಳಲ್ಲಿ ಏನು ಶೌಚಾಲಯಗಳು, ಸಾರ್ವಜನಿಕರಲ್ಲಿ ವೈಯಕ್ತಿಕ ಶೌಚಾಲಯಗಳು ಮತ್ತೆ ಸಮುದಾಯ ಶೌಚಾಲಯಗಳು ಎಲ್ಲೆಲ್ಲಿದಾವೋ ಅಂಥವುಗಳಲ್ಲಿ ಈ ಒಂದು ಆಂದೋಲನದಲ್ಲಿ ಸ್ವಚ್ಛತೆ ಮಾಡಿ ಅವುಗಳು ಏನಾದ್ರೂ ಉಪಯೋಗ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲವು, ಯಾಕಂತಂದ್ರೆ ವೈಯಕ್ತಿಕ ಶೌಚಾಲಯಗಳು ನಮ್ಮ ಮನೆಗಳಲ್ಲಿ ಕಟ್ಸ್ಕೊಂಡಿರ್ತಾರೆ, ಆದ್ರೆ ಅವನ್ನ ರಿಯಲಿ ಯೂಸ್ ಮಾಡ್ತಾ ಇರಲ್ಲ. ಅಂದ್ರೆ ಅವನ್ನ ಯಾವ್ದಕ್ಕಾದ್ರೂ ಬೇರೆ ಯೂಸ್ ಮಾಡ್ತಕ್ಕಂಥದ್ದು ಕೆಲವು ಕಡೆ ನಾನು ನೋಡಿದ್ದೀನಿ ಹಳ್ಳಿಗಳಲ್ಲಿ. ಸೊ ಇವನ್ನೆಲ್ಲ ನಾವು ಏನಕ್ಕೆ ಕಟ್ಟಿಸ್ಕೊಂಡಿರ್ತೀವಿ, ಏನು ಉದ್ದೇಶ ಇದೆಯೋ ಅದನ್ನ ಯಾರು ಉಪಯೋಗಿಸ್ತಾ ಇಲ್ವೋ ಅವನ್ನ ಮರುಬಳಕೆ ಮಾಡ್ಲಿಕ್ಕೆ ಒಂದು ಪ್ರೇರೇಪಣೆ ಮಾಡಬೇಕು, ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತ ಇರ್ತಕ್ಕಂಥದ್ದು. ಸೊ ಹಂಗಾಗಿ ಇವತ್ತಿನ ದಿವಸ ಎಲ್ಲ ಶೌಚಾಲಯಗಳಲ್ಲಿ ನಾವು ಒಂದು ಏನು ನಮ್ಮ ಶೌಚಾಲಯ ಪ್ರೋಗ್ರಾಮ್ ಏನಿದೆಯೋ ವೈಯಕ್ತಿಕ ಶೌಚಾಲಯದಲ್ಲಿ ನಮಗೆ ಒಂದು ಗ್ರಾಮ ಪಂಚಾಯಿತಿಗೆ 2 ಶೌಚಾಲಯಗಳು ಆಯ್ಕೆ ಮಾಡಿ ನಮಗೆ ಕೊಡಿ ಅಂತ ಹೇಳಿದ್ದೇವೆ ತಾಲೂಕ್ ಪಂಚಾಯತಿಯಿಂದ, ಮತ್ತೆ ಜಿಲ್ಲಾ ಪಂಚಾಯತಿಗೂ ಕಳಿಸ್ತೇವೆ. ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಎಲ್ಲದನ್ನು ಆಯ್ಕೆ ಮಾಡಿ ಒಂದು ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ಸಮಾರಂಭನೂ ಇದೆ. ಹಂಗಾಗಿ ಎಲ್ಲ ಸಾರ್ವಜನಿಕರಲ್ಲಿ ಏನ್ ಕೇಳ್ಕೊಳ್ತಾ ಇದೀನಿ, ಉತ್ತಮವಾಗಿ ನೀವು ಶೌಚಾಲಯ ಬಳಸ್ತಾ ಇದೀರಿ ಅಂತಂದ್ರೆ ಅದಕ್ಕೆ ಇನ್ನೂ ಏನಾದ್ರೂ ಸುಣ್ಣ ಬಣ್ಣ ಬಳಿದು ಅಥವಾ ಏನಾದ್ರೂ ಮಾಡಿ ಅದಕ್ಕೆ ಒಂದು ಕ್ಯಾಪ್ಷನ್ಸ್ ಕೊಟ್ಟು ಒಂದು ಹಿಂದೆ ನಮ್ಮ ಶೌಚಾಲಯ ನಮ್ಮ ಗೌರವ ಅಂತ ಒಂದು ಸೆಲ್ಫಿ ಫೋಟೋ ತಗೊಂಡು ನಮಗೆ ಕಳಿಸಿದ್ರೆ ಅದನ್ನ ನಾವು ಜಿಲ್ಲಾ ಪಂಚಾಯತಿ ಕಳಿಸ್ತೇವೆ. ಅದು ಒಂದು ಪ್ರಶಸ್ತಿ ಆಯ್ಕೆ ಮಾಡ್ಲಿಕ್ಕೆ ಒಂದು ಏನು ಹೇಳ್ತೀವಲ್ಲ ಕಾಂಪಿಟೇಷನ್ ಆಗುತ್ತೆ. ಉತ್ತಮವಾಗಿ ನೀವು ಮಾಡಿದ್ರೆ ನಿಮಗೆ ನಿಜವಾಗ್ಲೂ ಪ್ರಶಸ್ತಿ ಸಿಗುತ್ತೆ. ಸೊ ನಮ್ಮ ತಾಲೂಕಲ್ಲಿ ತಾಲೂಕಿಗೆ ಪ್ರತಿ ಪಂಚಾಯಿತಿಗೆ 2 ಆಯ್ಕೆ ಮಾಡಿ ಕಳಿಸಿ ಅಂತ ಹೇಳಿದರೆ ನಮ್ಮ ಆಲ್ರೆಡಿ ನಾವು ಅಲ್ಲೇ ಸೂಚನೆ ಕೊಟ್ಟಿದ್ದೇವೆ. ಇಲ್ಲಿ ರಾಮಗಿರಿ ಪಂಚಾಯತಿಯಿಂದನೂ ಸಹ ಉತ್ತಮವಾದಂಥ ಶೌಚಾಲಯಗಳು, ವೈಯಕ್ತಿಕ ಶೌಚಾಲಯಗಳನ್ನ ಈಗ ಸಮೀಕ್ಷೆ ಮಾಡಿ ಯಾರು ಚೆನ್ನಾಗಿ ಮಾಡಿದಾರೋ ಅವ್ರದನ್ನ ಒಂದು ಕಳಿಸ್ತಕ್ಕಂಥ ಒಂದು ಪ್ರೋಗ್ರಾಮ್ ಇದೆ. ಇದ್ರ ಉದ್ದೇಶ ಇಷ್ಟೇ, ಅಂದ್ರೆ ಎಲ್ಲರೂ ಶೌಚಾಲಯಗಳನ್ನ ಮರುಬಳಕೆ ಮಾಡಬೇಕು, ಉಪಯೋಗಿಸ್ಬೇಕು. ಇನ್ನೊಂದು ಘೋಷವಾಕ್ಯ ಇದೆ, ಅಂದದ ಶೌಚಾಲಯ ಆನಂದ ಜೀವನ ಅಂತ. ಇದೊಂದು ಘೋಷವಾಕ್ಯನೂ ಇದೆ. ಅದರ ಅರ್ಥ ಏನಂತಂದ್ರೆ, ಚೆನ್ನಾಗಿ ಯಾರೇ ಆಗ್ಲಿ, ನೀವು ಇನ್ನೊಂದು ನೋಡ್ತಾ ಇರ್ಬೋದು ಹಳ್ಳಿಗಳಲ್ಲೆಲ್ಲ, ನಾವು ಹಳ್ಳಿಯಿಂದಾನೇ ಬಂದಿರೋದು, ನಾವು ಯಾವ್ದಾದ್ರು ಮನೆಗೆ ಹೋದ್ರೆ ಇವ್ರ ಮನೆಯಲ್ಲಿ ಎಷ್ಟು ಕ್ಲೀನ್ನೆಸ್ ಇಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಅವ್ರ ಮನೆ ನೋಡೋದಲ್ಲ, ಅವ್ರ ಟಾಯ್ಲೆಟ್ ನೋಡ್ಬೇಕು. ಅವ್ರ ಶೌಚಾಲಯ ಕ್ಲೀನ್ ಇತ್ತಂದ್ರೆ ಆಟೋಮೆಟಿಕಲಿ ಅವ್ರ ಮನೆ ಕ್ಲೀನ್ ಇದೆ ಅಂತ ಅರ್ಥ. ಎಲ್ಲರೂ ಅದನ್ನೇ ನೋಡೋದು. ಶೌಚಾಲಯ ಯಾರು ಸ್ವಚ್ಛವಾಗಿ ಇಟ್ಕೊಂಡಿಲ್ಲೋ ಅವರು ಸ್ವಚ್ಛತೆ ಇಲ್ಲ, ಅವರು ಅಡಿಗೆ ಮಾಡ್ತಾ ಇರ್ಬೇಕಾದ್ರೂ ಸ್ವಚ್ಛತೆ ಇಲ್ಲ, ಅವ್ರ ಮನೆಯಲ್ಲಿ ಏನೋ ಒಂದು ಈ ಶುಚಿತ್ವಕ್ಕೆ ಗಮನ ಕೊಟ್ಟಿಲ್ಲ ಅಂತಾನೆ ಅರ್ಥ. ಸೊ ಹಂಗಾಗಿ ಈ ತರ ಒಂದು ನಾವೆಲ್ಲ ಹೋದಾಗ ನಮ್ಮ ಮನೆಯಲ್ಲೆಲ್ಲ ಹೇಳ್ತಿರ್ತಾರೆ, ಯಾರು ಶೌಚಾಲಯ ನೋಡ ಚೆನ್ನಾಗಿ ಇಟ್ಕೊಂಡಿದಾರೋ ಅವ್ರ ಮನೆ ಕ್ಲೀನ್ ಆಗಿರುತ್ತೆ ಅಂತ. ಹಂಗೆ ಇದು ಒಂದು ತಮ್ಮ ರೂಲ್ ಹಿಂದಿಂದಾನೇ ಮಾಡಿದ್ದಾರೆ, ಇವಾಗಿಂದಲ್ಲ ಅದು, ಇವಾಗಿಂದಲ್ಲ ಅದು. ಹಂಗಾಗಿ ಈಗ ಶೌಚಾಲಯನ ಶುಚಿತ್ವ ಇಟ್ಕೊಂಡ್ರೆ ಕೆಲವು ರೋಗಗಳು ಬರ್ತಕ್ಕಂಥದ್ದು ಎಲ್ಲ ನಮಗೆ ತಡೆಗಟ್ಟುತ್ತೆ. ಈ ಶೌಚಾಲಯ ಶುಚಿತ್ವವಿಲ್ಲ ಅಂತಂದ್ರೆ ಅಲ್ಲಿಂದಾನೇ ಬ್ಯಾಕ್ಟೀರಿಯಾಗಳು, ಅಲ್ಲಿಂದಾನೇ ರೋಗಗಳು, ಈ ಕಾಲರಾ ರೋಗ ಬರ್ತಕ್ಕಂಥದ್ದು, ಆಮೇಲೆ ವಾಂತಿ ಭೇದಿ ಆಗ್ತಕ್ಕಂಥದ್ದು, ಈ ತರ ಎಲ್ಲ ರೋಗ ರುಜಿನಗಳಿಗೆ ಒಂದು ಅವಕಾಶ ಕೊಡ್ತಕ್ಕಂಥದ್ದು ಒಂದು ಶುಚಿತ್ವ ಶೌಚಾಲಯ ಇದ್ದಾಗ. ಹಂಗಾಗಿ ಒಂದು ಶೌಚಾಲಯ ಶುಚಿತ್ವ ಇಟ್ಕೋಬೇಕು, ಉಪಯೋಗ ಮಾಡ್ಲಿಲ್ಲರೂ ಉಪಯೋಗಿಸ್ಬೇಕು. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮ ಆರೋಗ್ಯಕ್ಕೆ ಅದು ಪೂರಕ. ಜೊತೆಗೆ ನಮ್ಮ ಶೌಚಾಲಯ ನಮ್ಮ ಗೌರವ ಅಂತಂದು ಈ ಒಂದು ಇದರಲ್ಲಿ ಯಾರು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ವಚ್ಛತೆ ಮಾಡ್ತಕ್ಕಂಥವ್ರು, ಈಗ ನಮ್ಮಲ್ಲಿ ಸ್ವಚ್ಛತೆ ಮಾಡ್ತಕ್ಕಂಥ ಸ್ವಚ್ಛತೆಗಾರರು ಅಂತ ಇರ್ತಾರೆ, ಅದ್ರ ಜೊತೆಗೆ ನಮ್ಮ ನೀರ್ಗಂಟಿಗಳವರು ಎಲ್ಲ ಸಿಬ್ಬಂದಿಯವರು ಈ ಒಂದು ಪೂರಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇರುತ್ತೆ. ಆ ಒಂದು ಸಿಬ್ಬಂದಿಯವರಿಗೆ ಒಂದು ಆರೋಗ್ಯ ತಪಾಸಣೆ ಮಾಡಿ ಆರೋಗ್ಯ ಶಿಬಿರ ಏರ್ಪಡಿಸ್ಬೇಕು. ಸಿಬ್ಬಂದಿಯವರಿಗೆ ಒಂದೇ ಅಲ್ಲ, ಸಾರ್ವಜನಿಕರು ಎಲ್ಲರಿಗೂ ಒಂದು ಆರೋಗ್ಯ ಶಿಬಿರ ಏರ್ಪಡಿಸಿದ್ರೆ ಒಂದು ಉತ್ತಮವಾದಂತ ಒಂದು ಆಗುತ್ತೆ ಅಂತ ಒಂದು ಡೈರೆಕ್ಷನ್ಸ್ ಬಂದಿತ್ತು. ಅದ್ರ ಮೂಲಕ ನಾವು ಇವತ್ತು ಆರೋಗ್ಯ ಶಿಬಿರನ ಏರ್ಪಡಿಸಿದ್ದೀವಿ. ಇದರಲ್ಲಿ ಆಲ್ರೆಡಿ ಒಂದು 35 ಜನ.